ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಶ್ರೀಮಂತ ಸಂಗಾತಿ ಅಂದರೆ ತುಂಬ ರಿಚ್ ಇರುವಂಥ ಒಂದು ಸಂಗಾತಿ ಸಿಗುವಂಥ ಯೋಗದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಿಮ್ಮ ಒಂದು ಪತಿ ಅಥವಾ ಪತ್ನಿ, ನಿಮ್ಮ ಒಂದು ಗಂಡ ಅಥವಾ ಹೆಂಡತಿ, ನೀವು ಮದುವಾಗುವಂಥ ಒಂದು ಪತಿ ಅಥವಾ ಪತ್ನಿ ರಿಚ್ ಆಗಿರ್ತಾರೆ, ಶ್ರೀಮಂತರಾಗಿರ್ತಾರೆ ಅಂತ ಈ ವಿಡಿಯೋದಲ್ಲಿ ನೀವು ತಿಳ್ಕೊಬೋದು. ಈ ಯೋಗ ಇದ್ದರೆ ನಿಮ್ಮ ಸಂಗಾತಿ 100ಕ್ಕೆ 100% ತುಂಬ ರಿಚ್ ಆಗಿರ್ತಾರೆ. ಇದಂತೂ 100% ಪಕ್ಕಾಗಿರ್ತದೆ. ಇದು ಯಾವ ಥರ ನೋಡೋದಂತ ನೋಡೋದಾದರೆ, ನಿಮ್ಮ ಸಂಗಾತಿ ಯಾವ ಥರ ರಿಚ್ ಇದ್ದಾರೆ ಅಂತ ನೋಡೋದಾದರೆ, ಮೊದಲನೇದಾಗಿ ಕೆಲವು ರೂಲ್ಸ್ ಇದೆ. ಕೆಲ ರೂಲ್ಸನ್ನು ನೋಡಬೇಕು ನೀವು. ಈ ಹುಡುಗರ ಜಾತಕದಲ್ಲಾದರೆ ಶುಕ್ರ ತುಂಬ ಸ್ಟ್ರಾಂಗ್ ಇರಬೇಕು, ಶುಕ್ರ ಯೋಗಕಾರಕ ಆಗಿರಬೇಕು, ತುಂಬ ಸ್ಟ್ರಾಂಗ್ ಇರಬೇಕು, ಅಸ್ತಾಗಿರಬಾರ್ದು, ನೀಚಾಗಿರಬಾರ್ದು, ಡಿಗ್ರಿ ಕಮ್ಮಿ ಇರಬಾರ್ದು, ತುಂಬ ಸ್ಟ್ರಾಂಗ್ ಇರಬೇಕು. ಹುಡುಗಿಯರ ಜಾತಕದಲ್ಲಿ ಮಂಗಳ ಅಂತ ಹೇಳಿದ್ರೆ ಬಾಯ್ ಫ್ರೆಂಡ್ ಮಂಗಳ, ಗುರು ಅಂತ ಹೇಳಿದ್ರೆ ಅವರ ಹಸ್ಬೆಂಡ್, ಪತಿ. ಮಂಗಳ ಮತ್ತು ಗುರು ಚೆನ್ನಾಗಿರಬೇಕು, ತುಂಬ ಚೆನ್ನಾಗಿರಬೇಕು. ಗುರು ಚೆನ್ನಾಗಿದ್ದರೆ ಹುಡುಗಿಯರ ಪತಿ, ಹಸ್ಬೆಂಡ್ ತುಂಬ ರಿಚ್ ಆಗಿರ್ತಾರೆ ಅಂತ ಅರ್ಥ. ಅಂದರೆ ಹುಡುಗಿಯರ ಜಾತಕದಲ್ಲಿ ಮಂಗಳ ಅಂದರೆ ಬಾಯ್ ಫ್ರೆಂಡು, ಗುರು ಅಂತ ಹೇಳಿದ್ರೆ ಇದು ಹಸ್ಬೆಂಡು. ನಂತರ ಇದರಲ್ಲಿ ಮೇನಾಗಿ ಚೆಕ್ ಮಾಡಬೇಕಾದ್ರೆ ನಿಮ್ಮ ಕುಂಡಲಿಯಲ್ಲಿ ಲಗ್ನದಿಂದ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ನಾನು ಎಕ್ಸಾಂಪಲಿಗಾಗಿ ಇದರ ಲಗ್ನ ಅಂತ ತಿಳ್ಕೊಳ್ತೇನೆ. ಇದು ಸಿಂಹ ಲಗ್ನ. ಲಗ್ನದಿಂದ ಎಂಟನೇ ಮನೆ ಚೆಕ್ ಮಾಡಬೇಕು. ಎಂಟನೇ ಮನೆ ಅಂತ ಹೇಳಿದ್ರೆ 1 2 3 4 5 6 7 8, ಇದು ಎಂಟನೇ ಮನೆ ಬರ್ತದೆ. 1 2 3 4 5 6 7 8. ಲಗ್ನದಿಂದ ಎಂಟನೇ ಮನೆಯಲ್ಲಿ ನಿಮ್ಮ ಸಂಗಾತಿ ರಿಚ್ ಇದ್ದಾರೆ ಇಲ್ಲ ಅಂತ ತಿಳ್ಕೊಬೋದು. ಅದು ಯಾವ ಥರ ಅಂತ ಹೇಳಿದ್ರೆ, ಈಗ ಲಗ್ನದಿಂದ ಸೆವೆಂತ್ ಹೌಸ್ ಅಂದರೆ ನಿಮ್ಮ ಒಂದು ಪತಿ ಅಥವಾ ಪತ್ನಿ 1 2 3 4 5 6 7, ಏಳನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಒಂದು ವೈಫ್ ಅಥವಾ ಹಸ್ಬೆಂಡ್. ಏಳನೇ ಮನೆಯಿಂದ ಎರಡನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಸಂಗಾತಿಯ ಹಣಕಾಸಿನ ಸ್ಥಿತಿ. ಇನ್ನೊಂದು ಸಲ ನೋಡಿ, ಲಗ್ನ ಅಂತ ಹೇಳಿದ್ರೆ ನೀವು, ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ, ನಿಮ್ಮ ವೈಫ್ ಅಥವಾ ಹಸ್ಬೆಂಡು. ಏಳನೇ ಮನೆಯಿಂದ ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ಹಣಕಾಸಿನ ಪರಿಸ್ಥಿತಿ, ಹಣಕಾಸಿನ ಸ್ಥಿತಿ. ಈಗ ಉದಾಹರಣೆಗೆ ಇದು ಲಗ್ನ ಅಂತ ಹೇಳಿದ್ರೆ ಇಲ್ಲಿ ಎರಡನೇ ಮನೆ ಬಂದಾಗ ಇದು ನಿಮ್ಮ ಹಣಕಾಸು, ನಿಮ್ಮ ಒಂದು ಹಣಕಾಸಿನ ಸ್ಥಿತಿ ಬಗ್ಗೆ ನೋಡ್ಬೋದು. ಏಳನೇ ಮನೆಯಿಂದ ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಹಸ್ಬೆಂಡಿನ ಅಥವಾ ವೈಫಿನ ಹಣಕಾಸಿನ ಸ್ಥಿತಿ. ಎಂಟನೇ ಮನೆಯನ್ನು ಮೇನಾಗಿ ಚೆಕ್ ಮಾಡಬೇಕು. ಎಂಟನೇ ಮನೆ ನಿಮ್ಮ ಜಾತಕದಲ್ಲಿ ಸ್ಟ್ರಾಂಗ್ ಇದ್ದರೆ ನಿಮ್ಮ ಒಂದು ಸಂಗಾತಿಯ ಹಣಕಾಸಿನ ಸ್ಥಿತಿ ತುಂಬ ಚೆನ್ನಾಗಿರ್ತದೆ. ಇದಂತೂ 100ಕ್ಕೆ 100% ಸತ್ಯ. ಎಂಟನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಎಂಟನೇ ಮನೆಯಲ್ಲಿ ಯಾವುದು ಪಾಪಗ್ರಹಗಳಿರ್ಬಾರ್ದು. ಪಾಪಗ್ರಹಗಳು ಅಂತ ಹೇಳಿದ್ರೆ ರಾಹು, ಕೇತು, ಶನಿ ಈ ಥರ. ಶನಿ ಯೋಗಕಾರಕ ಆಗಿದ್ದರೆ ಪರವಾಗಿಲ್ಲ, ಪಾಪಗ್ರಹಗಳಿರಬಾರ್ದು, ಅಸ್ತಾಗಿರಬಾರ್ದು ಏಳನೇ ಮನೆ, ಎರಡನೇ ಮನೆ, ಏಳನೇ ಮನೆಯಿಂದ. ನಂತರ ಮತ್ತೊಂದು ರೂಲ್ ಅಂತ ಹೇಳಿದ್ರೆ ನೆಕ್ಸ್ಟ್ ಎಂಟನೇ ಮನೆ ಸ್ಟ್ರಾಂಗ್ ಇರಬೇಕು. ಆಮೇಲೆ ಐದನೇ ಮನೆ, ಲಗ್ನದಿಂದ ಐದನೇ ಮನೆ ಅಂದರೆ ನಿಮ್ಮ ಜಾತಕದಲ್ಲಿ 1 2 3 4 5, ಐದನೇ ಮನೆ ಕೂಡ ಸ್ಟ್ರಾಂಗ್ ಇರಬೇಕು. ಐದನೇ ಮನೆ ಸ್ಟ್ರಾಂಗ್ ಇರಬೇಕು. ಯಾಕಂತ ಹೇಳಿದ್ರೆ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ. ಏಳನೇ ಮನೆಯಿಂದ ಐದನೇ ಮನೆ ಅಂತ ಹೇಳಿದ್ರೆ ನಿಮ್ಮ 11ನೇ ಮನೆ. 11ನೇ ಮನೆ ಅಂದರೆ ಲಾಭಸ್ಥಾನ ಆಗುತ್ತೆ. ಉದಾಹರಣೆಗೆ ಏಳನೇ ಮನೆಯಿಂದ ಎರಡನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿ ಹಣಕಾಸಿನ ಸ್ಥಿತಿ. ಏಳನೇ ಮನೆಯಿಂದ ಐದನೇ ಮನೆ ಅಂದರೆ ಎಷ್ಟಾಗ್ತದೆ ಅಂತ ಹೇಳಿದ್ರೆ 1 2 3 4 5 6 7 8 9 10 11. 11ನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ಲಾಭಭಾವ, ನಿಮ್ಮ ಸಂಗಾತಿ ಲಾಭ ಮಾಡ್ಕೊಳ್ತಾರೆ, ಲಾಭಭಾವ. ಎರಡನೇ ಮನೆ ಕೂಡ ಸ್ಟ್ರಾಂಗ್ ಇದ್ದು ಐದನೇ ಮನೆ ಕೂಡ ಸ್ಟ್ರಾಂಗ್ ಇದ್ದರೆ ನಿಮ್ಮ ಸಂಗಾತಿ 100ಕ್ಕೆ 200% ಕೂಡ ರಿಚ್ ಆಗಿರ್ತಾರೆ. ನಿಮ್ಗೆ ಅರ್ಥ ಆಗದಿದ್ದರೆ ಇದನ್ನು ಪುನಃ ಪುನಃ ನೋಡಿ ನೀವು, ಇದು ನಿಮಗೆ ಬೇಗ ಅರ್ಥ ಆಗಲ್ಲ. ಈಗ ನೆಕ್ಸ್ಟ್ ನೋಡೋದಾದರೆ ಮತ್ತೆ ಕೆಲ ರೂಲ್ಸ್ ನೋಡೋಣ. ಈಗ ನಿಮಗೆ ಗೊತ್ತಾಯಿತು, ಈ ನಿಮ್ಮ ಜಾತಕದಲ್ಲಿ ಎಂಟನೇ ಮನೆ ಸ್ಟ್ರಾಂಗ್ ಇರಬೇಕು, ಐದನೇ ಮನೆ ಸ್ಟ್ರಾಂಗ್ ಇರಬೇಕು. ಐದನೇ ಮನೆ ಸ್ಟ್ರಾಂಗ್ ಇಲ್ಲದಿದ್ದರೂ ಪರವಾಗಿಲ್ಲ, ಎಂಟನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಈಗ ನಾನು ಹೇಳ್ತಿರೋದು ಹುಡುಗರು ಮತ್ತು ಹುಡುಗಿಯರಿಗೆ ಎರಡಿಗೂ ಅಪ್ಲೈ ಆಗುತ್ತೆ. ಒಬ್ಬ ಹಸ್ಬೆಂಡ್, ಇದು ಬಾಯ್ಸ್ ಮತ್ತು ಗರ್ಲ್ಸಿಗೆ ಎರಡು ಕೂಡ ಅಪ್ಲೈ ಆಗುತ್ತೆ. ಈ ಏಳನೇ ಮನೇಲಿ ಏನಾದರೂ, ಏಳನೇ ಮನೆ ಮತ್ತು ಎಂಟನೇ ಮನೆ ಮತ್ತು ಐದನೇ ಮನೆಯಲ್ಲಿ ಏನಾದರೂ ಚಂದ್ರಮಂಗಳ ಯುತಿ ಇದ್ದರೆ, ಚಂದ್ರಮಂಗಳ ಯುತಿ ಅಂದರೆ ಶಶಿಮಂಗಳ ಯೋಗ. ಉದಾಹರಣೆಗೆ ನಿಮ್ಮ ಕುಂಡಲಿಯಲ್ಲಿ ಏಳನೇ ಮನೆಯಲ್ಲಿ ಚಂದ್ರಮಂಗಳ ಇದ್ದರೆ, ಏಳನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಚಂದ್ರಮಂಗಳ ಯುತಿ ಇದ್ದರೆ, ಶಶಿಮಂಗಳ ಯೋಗ ಇದ್ದರೆ ನಿಮ್ಮ ಸಂಗಾತಿ ತುಂಬ ರಿಚ್ ಆಗಿರ್ತಾರೆ. ಅದು ವೈಫ್ ಆಗಿ ಆಗಿರ್ಬೋದು ಅಥವಾ ಹಸ್ಬೆಂಡ್ ಆಗಿರ್ಬೋದು. ಅಂದರೆ ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಮತ್ತು ಐದನೇ ಮನೆಯಲ್ಲಿ ಏನಾದರೂ ಚಂದ್ರಮಂಗಳ ಒಟ್ಟಿಗೆ ಇದ್ದರೆ, ಚಂದ್ರ ಮತ್ತು ಮಂಗಳ ಒಟ್ಟಿಗೆ ಇದ್ದರೆ ಶಶಿಮಂಗಳ ಯೋಗ ಆಗುತ್ತೆ. ಶಶಿಮಂಗಳ ಯೋಗ ಅಂದರೆ ಲಕ್ಷ್ಮೀ ಯೋಗ. 7 8 ಐದನೇ ಮನೆ, 7 5 8ನೇ ಮನೆಯಲ್ಲಿ ಏನಾದರೂ ಶಶಿಮಂಗಳ ಯೋಗ ಇದ್ದರೆ ನಿಮ್ಮ ಸಂಗಾತಿ ರಿಚ್ ಆಗಿರ್ತಾರೆ. ಅದು ಹೆಂಡತಿ ಆಗಿರ್ಬಾರ್ದು, ಗಂಡ ಆಗಿರ್ಬಾರ್ದು. ನಂತರ 7 5 8ನೇ ಮನೆಯಲ್ಲಿ ಗುರು ಚಂದ್ರ ಯುತಿ ಇದ್ದರೆ, ಗುರು ಚಂದ್ರ ಯುತಿ ಅಂದರೆ ಆದರೆ ಗಜಕೇಸರಿ ಯೋಗ. ಗುರು ಮತ್ತು ಚಂದ್ರಯುತಿ, ಗುರು ಮತ್ತು ಚಂದ್ರಯುತಿ ಏಳನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ ಮತ್ತು ಐದನೇ ಮನೆಯಲ್ಲಿ ಇದ್ರಾಗೆ ನಿಮ್ಮ ಸಂಗಾತಿ ರಿಚ್ ಆಗಿರ್ತಾರೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಗುರು ಚಂದ್ರಯುತಿ 7 7 8 5 ಮನೆಯಲ್ಲಿದ್ದಾಗ ನಿಮ್ಮ ಸಂಗಾತಿ ರಿಚ್ ಆಗಿರ್ತಾರೆ. ಮತ್ತು ಗರ್ಲ್ಸ್ ಜಾತಕದಲ್ಲಿ, ಹುಡುಗಿಯರ ಜಾತಕದಲ್ಲಿ ಲಗ್ನದಿಂದ ಏಳನೇ ಅಥವಾ ಏಳನೇ ಮನೆ, ಎಂಟನೇ ಮನೆ, ಐದನೇ ಮನೆಯಲ್ಲಿ ಚಂದ್ರಮಂಗಳ ಯುತಿ ಇದ್ದು ಅದರಲ್ಲಿ ಗುರು ಕೂಡ ಇದ್ದರೆ ನಿಮ್ಮ ಸಂಗಾತಿ ತುಂಬ ರಿಚ್ ಆಗಿರ್ತಾರೆ. ಇದು ಪರ್ಟಿಕ್ಯುಲರ್ ಗರ್ಲ್ಸಿಗೆ ಮಾತ್ರ. 7 8 5ನೇ ಮನೆಯಲ್ಲಿ ಏನಾದರೂ ಚಂದ್ರಮಂಗಳ ಯುತಿ ಇದ್ದು ಗುರುವಿನ ದೃಷ್ಟಿ ಅಥವಾ ಗುರು ಅದರಲ್ಲಿದ್ದರೆ ನಿಮ್ಮ ಹಸ್ಬೆಂಡ್ ತುಂಬ ರಿಚ್ ಆಗಿರ್ತಾರೆ. ಆಮೇಲೆ ಬಾಯ್ಸಲ್ಲಿ ಚಂದ್ರ ಮತ್ತು ಇದು ಬುಧ ಮತ್ತು ಶುಕ್ರ ಯುತಿ. ಬುಧ ಶುಕ್ರ ಅಂತ ಹೇಳಿದ್ರೆ ಲಕ್ಷ್ಮೀನಾರಾಯಣ ಯೋಗ ಅಂತ ಹೇಳ್ತಾರೆ. ಬುಧ ಶುಕ್ರ ಯುತಿ ಹುಡುಗರ ಜಾತಕದಲ್ಲಿ 7, 8, 5ನೇ ಮನೆಯಲ್ಲಿದ್ದಾಗ ಕೂಡ ಅವರ ಹೆಂಡತಿ ತುಂಬ ರಿಚ್ ಆಗಿರ್ತಾರೆ. ಇದು ನಿಮ್ಮ ಸಂಗಾತಿ ರಿಚ್ ಆಗಿರುವಂಥ ಒಂದು ಯೋಗ. ಇಲ್ಲಿ ಹೇಳಿರುವಂಥದ್ದು 7, 8, 5ನೇ ಮನೆಯಲ್ಲಿ ಚಂದ್ರಮಂಗಳ ಇದ್ದಿದ್ರೆ ಇದು ಎಲ್ಲರಿಗೂ ಅಪ್ಲೈ ಆಗ್ತದೆ. ಹುಡುಗರ ಮತ್ತು ಹುಡುಗಿಯರಿಗೆ ಇಬ್ಬರಿಗೂ ಅಪ್ಲೈ ಆಗುತ್ತೆ. ಗುರುಚಂದ್ರ ಕೂಡ ಹಾಗೆ. ಇದು ನಿಮ್ಮ ಸಂಗಾತಿ ತುಂಬ ರಿಚ್ ಆಗಿರುವಂಥ ಯೋಗ. ಈ ಯೋಗ ಇದ್ದರೆ ನಿಮ್ಮ ಸಂಗಾತಿ 100ಕ್ಕೆ 100% ಕೂಡ ರಿಚ್ ಆಗಿರ್ತಾರೆ. ಇದು ನೀವು ಬರೆದಿಟ್ಕೊಳ್ಳಿ. ಬಟ್ ಇದರಲ್ಲಿ ಕೆಲ ರೂಲ್ಸ್ ಇದೆ. ರೂಲ್ಸ್ ಅಂತ ಹೇಳಿದ್ರೆ ಚಂದ್ರ ಮಂಗಳ ಎತ್ತಿದರೂ ಕೂಡ ಈ ಎರಡು ಗ್ರಹಗಳು ಸ್ಟ್ರಾಂಗ್ ಇರಬೇಕು. ಡಿಗ್ರಿ ಕಮ್ಮಿ ಇರಬಾರ್ದು, ಡಿಗ್ರಿ ಸ್ಟ್ರಾಂಗ್ ಇರಬೇಕು. ಮತ್ತು ಇದೆರಡು ಗ್ರಹಗಳು ಶತ್ರುಗಳ ಮನೇಲಿ ಇರಬಾರ್ದು. ಯೋಗಕಾರಕ ಇದ್ರೆ ಒಳ್ಳೆಯದು. ಮಿತ್ರರ ಮನೇಲಿ ಇದ್ದರೆ ಒಳ್ಳೆಯಷ್ಟು ಫಲ ಕೊಡ್ತದೆ. ಗುರು ಕೂಡ ಹಾಗೆ, ಗುರು ನೀಚ ಆಗಿರಬಾರ್ದು, ಅಸ್ತ ಆಗಿರಬಾರ್ದು, ಸ್ಟ್ರಾಂಗ್ ಇರಬೇಕು. ಇಲ್ಲಿ ಹೇಳಿರುವಂಥ ಎಲ್ಲ ಗ್ರಹಗಳು ಕೂಡ ಸ್ಟ್ರಾಂಗ್ ಇದ್ದರೆ ಮಾತ್ರ ಇದು ವರ್ಕ್ ಆಗುತ್ತೆ. ಇದು ನಿಮ್ಮ ಸಂಗಾತಿ ರಿಚ್ ಆಗಿರುವಂಥ ಒಂದು ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ 70 906 37 934 ಈ ಸಂಖ್ಯೆಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜ್ಯೋತಿಷ್ಯ ಬಗ್ಗೆ ಮಾಹಿತಿ ಅಥವಾ ಜಾತಕ ವಿಶ್ಲೇಷಣೆ ಬಗ್ಗೆ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.